ನೊಗ ಎಲ್ಲ ಎಷ್ಟು ಸರ್ ಇದು ಬೆಲೆ? ನೊಗ ಎಲ್ಲ ಏನಂತಾರೆ ಇದಕ್ಕೆ? ನೊಗನಲ್ವಾ? ಅದೆಲ್ಲ ಯಾವ ಮರದಲ್ಲಿ ಮಾಡೋದಿದ್ವಲ್ಲ? ಯಾವ ಮರ? ನೀರಂಜಿ.
ನೀರಂಜಿ ಕೌಸೆ ಮರ.
ಹಾಂ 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 ಹಾಂ. ಎಷ್ಟು ಒಂದಕ್ಕೆ ಇದು ಬೆಲೆ?
ಗಾಡಿ ನಗ 2000, ಹುಳನಾಗ 1000.
ಹಾಂ, ಓಕೆ. ಹ್ಞೂ, ಇದೆಲ್ಲ 1Kನಾ?
1K 700 800. ಗದ್ದೆ ಮಣೆ 2000.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ಮರದಲ್ಲಿ ಮಾಡ್ತಾರೆ?
ಅದು ಬಿಲ್ವಾರ, ಬಿಲ್ವಾರ ಮರದಲ್ಲಿ ಮಾಡೋದು.
ಬಿಲ್ವಾರ ಮರ.
ಏ ಅಣ್ಣ,
ಇದೇನು ಸರ್ ಇದು?
ಗದ್ದೆ ಮಣೆ ಅಣ್ಣ.
ಗದ್ದೆ ಮಣೆನಾ?
ಹಾಂ, ಮಣೆ ಅಂದ್ಬಿಟ್ಟು ನೀರ್ ಮಣೆ, ಗದ್ದೆ ಮಣೆ, ಅಲ್ಬೆ ಅಲ್ಬೆ ಅಲ್ಬೆ.
ಭತ್ತದ ಇದು ಮಾಡ್ಬೇಕಾದ್ರೆ ಭತ್ತ.
ಹಾಂ ಹೌದು,
ಹಾಂ ಹಾಂ. ಎಷ್ಟು ಒಂದಕ್ಕಿದು?
1900 ರೂಪಾಯಿ.
ಹ್ಞೂ.
ಅಣ್ಣ 700 ಆಯ್ತು ಅಣ್ಣ.
ಸೊ ಇದು ತುರಿಯ ಮಣೆ ಅಲ್ಲ?
ತಿರುಮಣೆ 300 400 ಹಿಂಗೆ ಈ ರೀತಿ ಬರ್ತದೆ.
ಹ್ಞೂ ಹ್ಞೂ. ಸೊ ಇದು ಸರ್ ಯಾವ್ಯಾವ ವೆರೈಟಿ ಇದೆ ಇದರಲ್ಲಿ? ಯಾವ್ದು ಎಷ್ಟು ಥರ ಬರುತ್ತೆ ನೊಗ?
ಇದರಲ್ಲಿ ಉದ್ದ 2 3 2 ಥರ ಬರ್ತದೆ. ದೊಡ್ಡ ದೊಡ್ಡ ನೊಗ, ತುಂಡ ನೊಗ, ಅಡಿಕೆ ತೋಟ ನೊಗ, ಅಡಿಕೆ ತೋಟ ಒಳೋದಕ್ಕೆ ಅಂತ ಎಲ್ಲ 3 ಥರ ಬರ್ತದೆ.
ಹಾಂ, ಓಕೆ. ನೀವೇ ತಯಾರು ಮಾಡ್ತೀರಾ?
ಹೌದು, ನಾವೇ ನಾವಿಲ್ಲೇ pandavapura Bettahalli ಅಂತ.
ಎಲ್ಲಿರೋದು ನೀವು? pandavapura. ಓಕೆ. ನಮ್ಮ ಫೋನ್ ನಂಬರ್ ಹೇಳ್ತೀರಾ?
9740167299.
ಓಕೆ. ಎಲ್ಲಿ ಬರುತ್ತೆ ನಿಮ್ಮ ಅಂಗಡಿ?
ಅಂಗಡಿ ಇಲ್ಲೇ. ನಮ್ಮ ನಂಬರ್ ಕಾಲ್ ಮಾಡಿದ್ರೆ ನಾವು ವ್ಯವಸ್ಥೆ ಮಾಡ್ತೀವಿ.
ಹಾಂ ಹಾಂ ಹಾಂ. ಓಕೆ. ಯಾವ ಊರು ಬೇಕಾದ್ರೆ ಕಳ್ಸ್ಕೊತೀರಾ ಬೇಕು ಅಂದರೆ?
ಹೌದು, ಎಲ್ಲಿ ಬೇಕಾದ್ರೂ ಕಳಿಸ್ಕೊಡೋದು. ಬಂದರೆ ಎಲ್ಲ ವುಡ್ ವರ್ಕು, ಇಂಟೀರಿಯರ್ ವರ್ಕು ಎಲ್ಲ ಇರ್ತದೆ.
ಬೇರೆ ಏನೇನು ಮಾಡ್ತೀರಾ ನೀವು ಮರದಲ್ಲಿ?
ಅಂದರೆ ಏನಪ್ಪ ಅಂತಂದರೆ ಫರ್ನಿಚರ್ ಎಲ್ಲ ಮಾಡ್ತೀವಿ.
ಹಾಂ, ಫರ್ನಿಚರ್ ಎಲ್ಲ ಮಾಡ್ತೀರಾ? ಹಾಂ,
ಇದೇನಪ್ಪ ಅಂತಂದರೆ ನಮ್ಮ ತಾತವ್ರು ಮಾಡ್ಕೊ ಬಂದಿರೋದನ್ನ, ಹಿಂದೆಯಿಂದ ಮಾಡ್ಕೊ ಬಂದಿರೋದನ್ನ ಮೂಲ ಕಸಬನ್ನ ಬಿಡಬಾರ್ದು ಅನ್ನೋದಕ್ಕೆ ಜಾತ್ರೆ ಟೈಮಲ್ಲಿ ಈಗ ವರ್ಕ್ ಮಾಡ್ತೀವಿ.
ಓಕೆ. ಹ್ಞೂ, ರೈತರಿಗೆ ಅನುಕೂಲ ಆಗೋಂಥದ್ದು. ಹ್ಞೂ ಹ್ಞೂ ಹ್ಞೂ. ಓಕೆ. ಯಾವ ಜಾತ್ರೆ ಬರ್ತೀರಾ ನೀವು?
ನಾವು ಚುಂಚನಕಟ್ಟೆ, ಹೇಮಗಿರಿ, ಬೂಕ, ಮುಡುಕ್ತೊರೆ, ಬೇಬಿ, ಸಿಹಳ್ಳಿ, ಮಾಗಡಿ, ಸುಮಾರು ಜಾತ್ರೆಗೆ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಎಲ್ಲ ಎಲ್ಲ ದನಗಳ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ದನಗಳ ಜಾತ್ರೆಗೂ ಬರ್ತೀವಿ.
ಓಕೆ. ಹ್ಞೂ ಹ್ಞೂ. ಎಲ್ಲಿ ಸರ್, ಎಲ್ಲಿ ಯಾವ ಭಾಗದಲ್ಲಿ ರೈತರು ಜಾಸ್ತಿ ಬರ್ತಾರೆ ಯಾವ್ದು ಜಾತ್ರೆಗೆ?
ಅಂದರೆ ಇಲ್ಲಿ ಏನಪ್ಪ ನಮ್ಮ ಭಾಗ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನಪ್ಪ ಅಂತಂದರೆ ಇದು ನಮ್ಮ ಗದ್ದಳ್ಳಿ ಆಗಿರೋದ್ರಿಂದ ಈ ಭಾಗದಲ್ಲಿ ನಮಗೆ ಜಾಸ್ತಿ ದನಗಳು ಜಾಸ್ತಿ.
ಹ್ಞೂ. ಓಕೆ, ಮಂಡ್ಯ ಭಾಗದಲ್ಲೇ.
ಮಂಡ್ಯ ಭಾಗದಲ್ಲಿ ಅಂದರೆ ಈ ಸಲ ಎತ್ತಿನ ಗಾಡಿಗಳು ಎತ್ತು ಜಾಸ್ತಿ, ದೊಡ್ಡ ಎತ್ತುಗಳು ಈ ಸೈಡ್ ಜಾಸ್ತಿ.
ಹ್ಞೂ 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 ಹ್ಞೂ
ಇನ್ನು ಕೆ ಆರ್ ಪೇಟೆ ಸೈಡ್ಗೆ ಹೋಗ್ತೀವಿ ಅಂತಂದರೆ ಎಲ್ಲ ಕರುಗಳು ಕಡ್ಸ್ಗಳು ಎಲ್ಲ ಆ ಸೈಡ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಚುಂಚನಕಟ್ಟೆಗೂ ಬರ್ತೀವಿ.
ಚುಂಚನಕಟ್ಟೆಗೆ ಹೋಗ್ತೀರಾ ನೀವು? ಚುಂಚನಕಟ್ಟೆಗೆಲ್ಲ? ಓಕೆ.
ಇನ್ನು ಏನಪ್ಪ ಮಾಗಡಿಗೆ ಹೋಗ್ತೀನಿ ಅಂತಂದರೆ ಮಾಗಡಿಲೆಲ್ಲ ಬೀಚ್ ದೋರಿಗಳು ಜಾಸ್ತಿ.
ಹ್ಞೂ ಹ್ಞೂ.
ಇನ್ನು ಸಿಹಳ್ಳಿಗೆ ಹೋದರೆ ಹೆಣ್ಣು ದನಗಳು ಜಾಸ್ತಿ ಅಲ್ಲಿ.
ಹೌದು. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮುಡುಕ್ತೊರಳಿ ಚಪ್ರ ದನಗಳು ಜಾಸ್ತಿ.
ಓಕೆ ಓಕೆ.
ಇಲ್ಲೇ ಒಂದೊಂದು ಕಡೆ ಒಂದೊಂದು ಥರ, ಅಲ್ಲಿ ಏನೇನು ಸೊಗಡು ಜಾಸ್ತಿ ಇರ್ತದೆ ಆ ರೀತಿ ಅಲ್ಲಿ ಸೇರ್ಕೊಳ್ತದೆ.
ಹ್ಞೂ ಹ್ಞೂ. ಇದು ನೊಗ ಅದೇ ಮರದಲ್ಲಿ ಮಾಡ್ಬೇಕಾ ಸರ್? ಬೇರೆ ಮರದಲ್ಲಿ ಮಾಡಂಗಿಲ್ವಾ?
ಇಲ್ಲ, ಬೇರೆ ಮರದಲ್ಲಿ ಮಾಡೋಕ್ಕಾಗಲ್ಲ, ಅದೇ ಮರದಲ್ಲಿ ಮಾಡಬೇಕು.
ಹಾಂ. ಯಾಕೆ, ಏನು ಡಿಫ್ರೆನ್ಸ್ ಆಗುತ್ತದು?
ಡಿಫ್ರೆನ್ಸ್ ತೂಕ ಏನಂದ್ರೆ ಇದು ತೂಕ ಕಡಿಮೆ ಆಗುತ್ತೆ ಒಣಗೋದ್ಮೇಲೆ.
ಕಡಿಮೆ, ಭಾರ ಕಮ್ಮಿ ಬೀಳುತ್ತೆ ನೊಗ.
ದನಗಳಿಗೆ ಏನು ವೇಟ್ಲೆಸ್ ಇರುತ್ತೆ, ತೂಕನೇ ಇರಲ್ಲ.
ಹಾಂ ಹಾಂ. ಓಕೆ
ಬೇಕಾದ್ರೆ ಒಂದೇ ಕೈಲಿ ಎತ್ಕೊಂಡ್ಬಿಡ್ಬೋದು ಅಷ್ಟು ದಪ್ಪ ನೊಗನ.
ಓಕೆ. ಎಷ್ಟು ಅಂದಾಜು ಒಂದು ಎಷ್ಟು ಭಾರ ಬರ್ಬೋದು? 5 kg ಬರುತ್ತಾ? 5ರಿಂದ 6 kg?
ಜಾಸ್ತಿ ಬರುತ್ತೆ. ಈಗ ಅಲ್ಲಿ ಹಿಡ್ದಿದಾರಲ್ಲ, ಅಲ್ಲಿ ಮಿನಿಮಮ್ ಅಂದ್ರೆ ಒಂದು 25 kg ಬರುತ್ತೆ.
ಹಾಂ. ಓ, 25 kg. ಹಾಂ ಹಾಂ.
ಅದು ತೂಕ ಕಡಿಮೆ ಆದ್ಮೇಲೆ ಒಂದು 5ರಿಂದ 6 kg ಬರುತ್ತೆ.
okay. ಇಲ್ಲ, ಕರ್ಗುಳ್ಗೆ ಹಾಕೋದು ಎಷ್ಟು ತೂಕ ಬರುತ್ತೆ?
ಎಲ್ಲಿ ಕರುಗಳಿಗೆ ಹಾಕೋದು ಅದು ತೂಕ ಕಡಿಮೆನೇ ಬರುತ್ತೆ.
ಕರ್ಗುಳ್ಗೆ ಹಾಕ್ತೀವಲ್ಲ ಸಣ್ಣದು, ಒಂದು 10 kg ವಡೆ. ಹ್ಞೂ. ಹಾಂ ಹಾಂ ಹಾಂ.
10 kgನೂ ಬರಲ್ಲ, ಒಂದು 2ರಿಂದ 3 kg ಮೇಲೆ ಒಣಗ್ಬಿಟ್ರೆ ಅಷ್ಟು ಬರುತ್ತೆ.
ಅಷ್ಟೇ. ಹ್ಞೂ.
ಈಗ ತೂಕ ಇದೆ, ಆಮೇಲೆ ತೂಕ ಕಡಿಮೆ ಆಗುತ್ತೆ.
ಓಕೆ. ಹ್ಞೂ. ಅದೇ ಬಿಸಿಲಲ್ಲಿ ಹಾಕಿ ಒಣಗಿಸ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ಅದೇ ನೆರಳಲ್ಲಿ ಡ್ರೈ ಆಗುತ್ತೆ.
ಹಾಂ, ಅದೇ ಒಣಗಾಗುತ್ತೆ. ಓಕೆ. ಹಾಂ.
ಅದೇ ನೆರಳಲ್ಲಿ ಒಂದು 15 ದಿನ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ. ಇದಕ್ಕೇನು ಪೇಂಟ್ ಗಿಂಟೆಲ್ಲ ಹೊಡೆಯಂಗಿಲ್ಲ?
ಏನು ಹೊಡೆಯಂಗಿಲ್ಲ, ಬೇಕಾದ್ರೆ ಅವರು ಹಾಕೋಬೋದು.
ಪಾಲಿಶ್ ಗಿಲಿಶ್ ಹೊಡ್ಕೊಂಡು.
ಬೇಕಾದ್ರೆ ಅವರು ಬಣ್ಣ ಹೊಡ್ಕೊಂಡು ಲಪ್ಪ ಗಿಪ್ಪ ಹಾಕೊಂಡು.
ಓಕೆ.
ಮಾಮೂಲಿಯಾಗಿ ಏನಪ್ಪಾ ಅಂತಂದ್ರೆ ಅರಿಶಿನ ಮತ್ತೆ ಕೈ ಎಣ್ಣೆನ ಅದಕ್ಕೆ ಸವರ್ಬಿಟ್ಟು ದನಿಗೆ ಹೆಗ್ಲಿಗೆ.
ಯಾವ ಎಣ್ಣೆ ಹಾಕೋದು?
ಕೈ ಎಣ್ಣೆ.
ಕೈ ಎಣ್ಣೆ ಅಂದರೆ?
ಕೈ ಎಣ್ಣೆ ಮತ್ತೆ ಅರಿಶಿನ.
ಅಲ್ಲ, ಕೈ ಎಣ್ಣೆ ಅಂದ್ರೆ ಯಾವ ಥರ ಬರ್ತದೆ?
ಕೈ ಎಣ್ಣೆ, ಹರಳೆಣ್ಣೆ, ತಲೆ ಹಾಕ್ತೀವಲ್ಲ, ಆ ಎಣ್ಣೆನ.
ಹರಳೆಣ್ಣೆ, ಅದನ್ನ ಕೈ ಎಣ್ಣೆ ಅಂತೀರಾ ನೀವು?
ಅದು ಕೈ ಎಣ್ಣೆ ಅಂತೀವಿ. ಅದನ್ನ ಮಿಕ್ಸ್ ಮಾಡಿ ಹೆಗ್ಲಿಗೆ, ದನಗಳಿಗೆ ಇದೇನು ಆಗ್ಬಾರ್ದು ಅಂದ್ಬಿಟ್ಟು ಹೆಗ್ಲಿಗೆ ಹಾಕಿ ಕಟ್ತಾರೆ.
ಹಾಂ ಹಾಂ ಓಕೆ.
ನಾರ್ಮಲ್ ಆಗಿ.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳಿ.
Phone number.
97 40167299.
Okay, ತಮ್ಮ ಹೆಸರು?
ಭಾಸ್ಕರ್ ಅಂದ್ಬಿಟ್ಟು.
ಭಾಸ್ಕರ್. ಊರ ಹೆಸರು?
pandavapura taluk, M Bettahalli.
Okay, thank you sir, thank you.
Thank you.